ಅನೇಕ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಕೂಡ ಒಂದು. ಈಗಾಗಲೇ Bharjari Bachelors season one hit ಆಗಿದ್ದು, ಅದರ ಸೀಸನ್ ಟೂ ಆರಂಭಕ್ಕೆ ಈಗ ಕ್ಷಣಗಣನೆ ಶುರುವಾಗಿದೆ. Weekend with Ramesh, Comedy Khiladigalu, Sa Re Ga Ma Pa, Dance Karnataka Dance ಥರದ ಶೋಗಳಂತೂ ದೊಡ್ಡ ಮಟ್ಟದಲ್ಲಿ ಹೆಸರು ಗಳಿಸಿವೆ. ಇದೀಗ ಈ ಸಾಲಿಗೆ ಹೊಸ ಸೇರ್ಪಡೆಯಾಗಿ ಭರ್ಜರಿ ಬ್ಯಾಚುಲರ್ಸ್ ಕೂಡ ಎರಡನೇ ಸೀಸನ್ ಆರಂಭಕ್ಕೆ ಈಗಾಗಲೇ ವೇದಿಕೆ ಸಜ್ಜಾಗಿದೆ. ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಒಂದರ ಯಶಸ್ಸಿನ ಬಳಿಕ ಮತ್ತಷ್ಟು ವಿಭಿನ್ನವಾಗಿ, ಮನೋರಂಜನಾತ್ಮಕವಾಗಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟೂ ಬರಲಿದೆ. ವೀಕ್ಷಕರನ್ನು ಮನರಂಜಿಸಲು ಎಲ್ಲ ರೀತಿಯಲ್ಲೂ ಸಜ್ಜಾಗಿದೆ. ಭರ್ಜರಿಯಾಗಿ ಶೋಗೆ ಬರುವ ಸ್ಪರ್ಧಿಗಳು ಬ್ಯಾಚುಲರ್ಸ್ ಆಗಿಯೇ ಉಳಿಯುತ್ತಾರಾ ಅಥವಾ ಬ್ರಹ್ಮಚಾರಿತ್ವಕ್ಕೆ ಬಾಯ್ ಬಾಯ್ ಅಂತಾರಾ ಅನ್ನೋದೇ ಈ ಶೋನ ಕಾನ್ಸೆಪ್ಟ್ ಆಗಿದ್ದು, ಮನೋರಂಜನೆಗೆ ಇಲ್ಲಿ ಚೂರೂ ಕೊರತೆ ಇರಲ್ಲ ಅಂತ ವಾಹಿನಿಯವರು ಹೇಳಿಕೊಂಡಿದ್ದಾರೆ. ಬ್ಯಾಚುಲರ್ಸ್ಗೆ ಭರ್ಜರಿಯಾಗಿ ಪ್ರೀತಿ ಪಾಠ ಮಾಡಲು ಕನಸುಗಾರ ಕ್ರೇಜಿ ಸ್ಟಾರ್ ವಿ. ರವಿಚಂದ್ರನ್ ಇದ್ದಾರೆ. ಅವರ ಜೊತೆಗೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಕೂಡ ತೀರ್ಪುಗಾರರಾಗಿ ಇರಲಿದ್ದು, ತರಲೆ ಮಾತು, ವಿಭಿನ್ನ ನಿರೂಪಣಾ ಶೈಲಿಯಿಂದ ಕನ್ನಡಿಗರ ಮನಗೆದ್ದಿರುವ ನಿರಂಜನ್ ದೇಶಪಾಂಡೆ ಕೂಡ ಈ ಕಾರ್ಯಕ್ರಮದಲ್ಲಿ ನಿರೂಪಣಾ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಈ ಬಾರಿ ಭರ್ಜರಿ ಬ್ಯಾಚುಲರ್ಸ್ ಶೋಗೆ ಬರಲಿರುವ ಬ್ರಹ್ಮಚಾರಿಗಳು ಯಾರಂತ ನೋಡ್ಕೊಂಬರೋಣ. ಈಗಾಗಲೇ ತಮ್ಮ ಕಾಮಿಡಿಯಿಂದಲೇ ಫೇಮಸ್ ಆಗಿರುವ ಗಿಲ್ಲಿ ನಟ, ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್, ಹುಲಿ ಕಾರ್ತಿಕ್, ಪ್ರವೀಣ್ ಜೈನ್, ಭುವನೇಶ್, ಸುನೀಲ್, ಗಾಯಕ ದರ್ಶನ್ ನಾರಾಯಣ್, ಪ್ರೇಮ್ ಥಾಪ, ಸೂರ್ಯ, ಉಲ್ಲಾಸ್, ಬಿಗ್ ಬಾಸ್ ಖ್ಯಾತಿಯ ಬುಲೆಟ್ ಪ್ರಕಾಶ್ ಪುತ್ರ ರಕ್ಷಕ್ ಅವರು ಕೂಡ ಬ್ಯಾಚುಲರ್ಸ್ಗಳಾಗಿ ಶೋನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಹತ್ತು ಮಂದಿ ಬ್ರಹ್ಮಚಾರಿಗಳ ಮನಸ್ಸು ಕದಿಯುವ ಆ ಹತ್ತು ಮಂದಿಯ ಏಂಜಲ್ಸ್ ಯಾರು ಅಂತ ನೋಡ್ಕೊಂಬರೋಣ. ಮಹಾನಟಿ ಸ್ಪರ್ಧಿಗಳಾದ ಗಗನ, ಧನ್ಯಶ್ರೀ, ಅಮೃತರಾಜ್ ಮತ್ತು ಧಾರಾವಾಹಿಗಳಲ್ಲಿ ನಟಿಸಿರುವ ವಿಜಯಲಕ್ಷ್ಮಿ, ಸುಕೃತಾ, ಅಭಿಜ್ಞಾ ಭಟ್, ರಮೋಲಾ ಮತ್ತು ಅಮೃತ. ಬಿಗ್ ಬಾಸ್ ಖ್ಯಾತಿಯ ಪವಿ ಪೂವಪ್ಪ ಮತ್ತು ಗಿಚ್ಚಿ ಗಿಲಿಗಿಲಿಯ Ananya Amar. Bharjari Bachelors season two ತುಂಬ ರೋಚಕವಾಗಿದ್ದು, ಇಲ್ಲಿ ತಮಾಷೆ, ಭಾವುಕ ಕ್ಷಣ ಜೊತೆಗೆ ರೊಮ್ಯಾನ್ಸ್ ಕೂಡ ಇರಲಿದೆ. ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.